ಎಲ್ಲ ಚಿಕ್ಕಬಳ್ಳಾಪುರದ ನಗರದ ಜನತೆಗೆ ನಮಸ್ಕಾರ. ವರ್ಷಗಳಿಂದ ನಾನು ಚಿಕ್ಕ ವಯಸ್ಸಿಂದ ನಗರದ ಭಾಗದಲ್ಲಿ ಭಾಳಷ್ಟು ಜನರ ಒಂದು ಸಮಸ್ಯೆ ಏನಾಗಿತ್ತು ಅಂದರೆ ಖಾತಾ ಸಮಸ್ಯೆ ಆಗಿತ್ತು. ಎಲ್ಲ ಡಾಕ್ಯುಮೆಂಟ್ಸು ಕರೆಕ್ಟಾಗಿದ್ದರೆ ಅದನ್ನು ಎ ಖಾತಾ ಅಂತ ಕರಿತಿದ್ರು. ಆದರೆ ಚಿಕ್ಕಬಳ್ಳಾಪುರದಲ್ಲಿ ಇವತ್ತಿಗೂ ಡಾಕ್ಯುಮೆಂಟ್ ಸಮಸ್ಯೆಯಿಂದ ಇಲ್ಲ ಅವರು ಸರಿಯಾಗಿ town planning approval, D C conversion approval ತಗೊಳ್ಳದೆ ಕಟ್ಟಿರೋದ್ರಿಂದ ಸರಿಸುಮಾರು ಹತ್ತರಿಂದ ಹದಿನಾಲ್ಕು ಸಾವಿರ ಪ್ರಾಪರ್ಟೀಸ್ಗೆ ಖಾತಾನೇ ಇಲ್ಲ. ಏನೋ ಸೇಲ್ ಡೀಡ್ ಇರುತ್ತೆ ಅಷ್ಟು ಬಿಟ್ಟರೆ. ಆದರೆ ಪ್ರತಿ ಸಲ ಬಂದು ಖಾತಾ ಮಾಡಿಕೊಡಿ, ನಗರಸಭೆಯಲ್ಲಿ ಖಾತಾ ಮಾಡಿಕೊಡ್ತಿಲ್ಲ ಅನ್ನೋ ಸಂದೇಹ ಇತ್ತು. ನಾನು ಶಾಸಕನಾದ ಮೇಲೆ ಈ ಸಮಸ್ಯೆ ಫೇಸ್ ಮಾಡಿದ್ವಿ. ಇದನ್ನೆಲ್ಲ ಸರ್ಕಾರದ ಗಮನಕ್ಕೆ ತಂದ್ವಿ. ಜೂ ಜನವರಿ ಏಳನೇ ತಾರೀಕು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಕೃಷ್ಣ ಬೈರೇಗೌಡ ಸಾಹೇಬರು, ನಮ್ಮ ಉಸ್ತುವಾರಿ ಸಚಿವರು ಎಲ್ಲರೂ ಸೇರಿ ಒಂದು ಉಪಸಮಿತಿ ಫ್ರೇಮ್ ಮಾಡಿ ಎರಡು ಸಾವಿರದ ಏಳರಲ್ಲಿ ಬಿ ಬಿ ಎಂ ಪಿಯಲ್ಲಿ ಎ ಖಾತಾ ಇಲ್ಲದೆ ಇರೋರಿಗೆ ಬಿ ಖಾತಾ ಅಂತ ಕೊಡ್ತಿದ್ರು. ಈ ಅರ್ಬನ್ನಲ್ಲಿ ನಾವು ಮುನ್ಸಿಪಾಲ್ಟೀಸಲ್ಲಿ ಏನು ಮಾಡೋದು ಅಂದಾಗ ಮೊನ್ನೆ ಹತ್ತನೇ ತಾರೀಕು ಒಂದು ನೋಟಿಫಿಕೇಶನ್ ಬಿಟ್ಟರು. ಇವತ್ತು ನಿನ್ನೆ ರಾತ್ರಿ ಗೆಜೆಟ್ ಫೈನಲ್ ಬಿಟ್ಟಿದ್ದಾರೆ. ನಿನ್ನೆ ರಾತ್ರಿ ಗೌರ್ಮೆಂಟ್ ಗೆಜೆಟ್ ನೋಟಿಫಿಕೇಶನ್ ಅಫಿಷಿಯಲಿ ಬಿಟ್ಟಿದ್ದಾರೆ. ಈ ಗೆಜೆಟ್ ಪ್ರಕಾರ ಈಗ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಪ್ರಾಪರ್ಟಿ ಡೀಟೇಲ್ಸ್ ಇದ್ದರೆ ಎ ಖಾತಾ ಕೊಡ್ತೀವಿ. ನನಗೆ ಗೊತ್ತಿರೋ ಪ್ರಕಾರ ಟೌನಲ್ಲಿ ಎಲ್ಲರೂ ಎ ಖಾತಾ ತೊಗೊಂಡ್ಬಿಟ್ಟಿದ್ದಾರೆ. ಆದರೆ ಮೋರ್ ದೆನ್ ಟೆನ್ ತೌಸಂಡ್, ಹತ್ತು ಸಾವಿರಕ್ಕೂ ಹೆಚ್ಚು ಜನ ಈಗ ಯಾವ ಡಾಕ್ಯುಮೆಂಟ್ ಇದ್ದರೂ ನಾವೀಗ ಬಿ ಖಾತಾ ಮಾಡ್ಕೊಡ್ಬೇಕು ಅವ್ರಿಗೆ. ಇದಕ್ಕೆ ಡೆಡ್ಲೈನು ನಮಗೆ ತೊಂಬತ್ತು ದಿನ ಇದೆ. ಡೆಡ್ಲೈನ್ ತೊಂಬತ್ತು ದಿನ ಇದೆ, ಮೂರು ತಿಂಗಳು. ಸೊ ಈಗ ಇದರಲ್ಲಿ ಇದು ಇದೇನು ಹೇಳುತ್ತೆ, ದಯವಿಟ್ಟು ಎಲ್ಲ ಚಿಕ್ಕಬಳ್ಳಾಪುರದ ಜನತೆ, ಇದರಲ್ಲಿ the property tax, cesses and penalty collected therefrom shall be maintained in form three to be called property register A. ಇಲ್ಲಿ ಹೇಳ್ತಾರೆ, the acknowledgement or extract under subsection three of section one nought six of the act shall be in the form of three for property register A. A ಖಾತೆಗೆ ನಮೂನೆ ಮೂರರಲ್ಲಿ ಮತ್ತೆ ಬಿ ಖಾತೆಗೆ ಫಾರಂ ಮೂರು ಎ, ಫಾರ್ಮ್ ತ್ರೀ ಎ ಪ್ರಕಾರ ಬಿ ಖಾತಾ ಕೊಡ್ತಾರೆ. ಈಗ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿ ಪ್ರಾಪರ್ಟಿಗೂ ನಾವು ಬಿ ಖಾತಾ ಕೊಡೋಕ್ಕೆ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ನಾನು ಈ ವಿಚಾರಕ್ಕೆ ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕೃಷ್ಣ ಬೈರೇಗೌಡ ಸಾಹೇಬರಿಗೆ, ಮತ್ತೆ ಇದನ್ನು ಇಷ್ಟು ಬೇಗ ತ್ವರಿತಗತಿಯಲ್ಲಿ ಬರೋದಕ್ಕೆ ನಮ್ಮ ಎಮ್ ಸಿ ಎಸ್ ಸಾಹೇಬರು ಭಾಳ ಪ್ರಮುಖ ಕಾರಣ. ಯಾಕೆಂದರೆ ಚಿಂತಾಮಣಿ ಆಗಲಿ ನಾವಾಗಲಿ ಭಾಳ ಸಫರ್ ಆಗ್ತಿದ್ವಿ, ಸರ್ ಜನ ಕೇಳ್ತಿದ್ದಾರೆ, ನಾವೇನು ಆನ್ಸರ್ ಮಾಡೋಕ್ಕಾಗ್ತಿಲ್ಲ ಅಂತ. ಸೊ ಕಂಪ್ಲೀಟ್ ಚಿಕ್ಕಬಳ್ಳಾಪುರದ್ದು ಮೂರು ತಿಂಗಳಲ್ಲಿ ನಾವು ಬಿ ಖಾತಾ ಮಾಡಿಕೊಡ್ತೀವಿ. ಆದರೆ ಇಲ್ಲೊಂದು ಚಾಲೆಂಜ್ ನಮಗೆ ಎದುರಾಗಿದ್ದೇನು ಅಂದರೆ, ಬಡವ್ರಿಗೆ, ಮಿಡಲ್ ಕ್ಲಾಸ್ ಅವ್ರಿಗೆ, ಇವರು ದಲ್ಲಾಳಿಗಳ ಮುಖಾಂತರ ಹೋಗಿ ಎಲ್ಲಿ ಬಡವರು, ಮಿಡಲ್ ಕ್ಲಾಸ್ ಅವರು ಇವರೆಲ್ಲ ಸಫರ್ ಆಗಿಬಿಡ್ತಾರೆ ಅನ್ನೋ ಆತಂಕ ನನ್ನದು. ಆ ಕಾರಣಕ್ಕೆ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಪರೆನ್ಸಿ ತರ್ತಿದ್ದೀವಿ. ಟ್ರಾನ್ಸ್ಪರೆನ್ಸಿ ಏನು ಅಂದರೆ ಯಾವ ಥರ ಮಾಡ್ತಿದ್ದೀವಿ, ಈಗ ಸೈನಿಂಗ್ ಅಥಾರಿಟಿ ನಗರಸಭೆ ಕಮಿಷನರ್ ಅವರು, ನಾವೆಲ್ಲರೂ ನಗರಸಭೆ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಮಾಡ್ತೀವಿ. ಆದರೆ ಇಲ್ಲಿ ಟ್ರಾನ್ಸ್ಪರೆನ್ಸಿಗೋಸ್ಕರ ಒಂದು ರೂಪಾಯಿಯಷ್ಟು ಎಲ್ಲೂ ಈ ಬಿ ಖಾತಲ್ಲಿ ಕರಪ್ಷನ್ ನಡಿಬಾರ್ದು. ಆ ಕಾರಣಕ್ಕೆ ನಾನೇನು ತೀರ್ಮಾನ ಮಾಡಿದ್ದೀನಿ, ಇದೇ ತಿಂಗಳು ಇಪ್ಪತ್ತನೇ ತಾರೀಕು, ಇಪ್ಪತ್ತ ಒಂದನೇ ತಾರೀಕು, ಇಪ್ಪತ್ತ ಎರಡನೇ ತಾರೀಕು ಮೂವತ್ತೊಂದು ವಾರ್ಡಲ್ಲೂ ನಗರಸಭೆ ಟೀಮ್ ನಗರಸಭೆ ಟೀಮ್ ಒಂದು ನಾವು ಲೊಕೇಶನ್ ಹಾಕ್ಕೊಂತೀವಿ. ಮಾಧ್ಯಮದವರು ತಾವು ಗಮನಿಸ್ಬೋದು. ವಾರ್ಡ್ ನಂಬರ್ ಒನ್ ವಾಪ್ಸಂದ್ರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ವಾರ್ಡ್ ನಂಬರ್ ಟು ರೇಷ್ಮೆಗೂಡು, ಈ ಥರ ಮೂವತ್ತು ವಾರ್ಡ್ಗೂ ಒಂದು ಲೊಕೇಶನ್ ಇದೆ. ಇದು ನಾಳೆ ಪ್ರತಿ ಮನೆಗೂ ಪಾಂಪ್ಲೆಟ್ ಹಂಚ್ತೀವಿ. ಫಾರ್ ಎಕ್ಸಾಂಪಲ್ ವಾರ್ಡ್ ನಂಬರ್ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಾಪ್ಸಂದ್ರದಲ್ಲಿ ನಮ್ಮ ನಗರಸಭೆಯವರು ಇಪ್ಪತ್ತನೇ ತಾರೀಕು, ಇಪ್ಪತ್ತೊಂದು, ಇಪ್ಪತ್ತೆರಡು ಬೆಳಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಆ ಲೊಕೇಶನಲ್ಲಿ ಕೂರ್ತಾರೆ ನಗರಸಭೆ ಸ್ಟಾಫ್. ಅವರು ಇಲ್ಲಿ ಮಾಧ್ಯಮದವ್ರಿಗೂ ಮುಕ್ತ ಆಹ್ವಾನ ಇದೆ. ಅವ್ರು ಬಂದು ವಾರ್ಡ್ ನಂಬರ್ ಒನ್ ಅವರೆಲ್ಲ ತಮ್ಮ ಡೀಟೇಲ್ಸ್ನ ದಯವಿಟ್ಟು ಅಲ್ಲಿ ಕೊಡಿ. ಯಾವುದೇ ಕಾರಣಕ್ಕೆ ನಗರಸಭೆ ಹತ್ರ ಬರೋದು ಜನರಲ್ ಆಗಿ ನನ್ನ ಇದೇನಂದ್ರೆ ನಗರಸಭೆ ಹತ್ರ ಪದೇ ಪದೇ ಓಡಾಡಿದ್ರೆ ದಲ್ಲಾಳಿಗಳ ಕಾಟ ಜಾಸ್ತಿ ಆಗುತ್ತೆ. ನಾನೇನು ಮಾಡ್ತಿದ್ದೀನಿ, ಈ month twenty, twenty one, twenty two ಮೂರು ದಿನ ಅವಕಾಶ ಕೊಡ್ತೀನಿ. ದಯವಿಟ್ಟು ಈ ಮೂರು ದಿನದಲ್ಲೇ ನಿಮ್ಮ ನಿಮ್ಮ ವಾರ್ಡಲ್ಲಿ ಈ ಲೊಕೇಶನಲ್ಲಿ ನಿಮ್ಮ ಮನೆಗೆ ಪಾಂಪ್ಲೆಟ್ ಎರಡು ದಿನದಲ್ಲಿ ಕಳಿಸ್ಕೊಡ್ತೇನೆ. ಚೆಕ್ ಲಿಸ್ಟ್ ಸಮೇತ ಪ್ರತಿ ಮನೆಗೂ ಪಾಂಪ್ಲೆಟ್ ನಾಳೆ ಅಥವಾ ನಾಳಿದ್ದಿಂದ ಹಂಚ್ತೀವಿ. ತಾವು ಕೊಟ್ಟ ಮೇಲೆ ಯಾವುದೇ ಕಾರಣಕ್ಕೆ ದಲ್ಲಾಳಿಗರನ್ನ ನಗರಸಭೆಗೆ ನಾವು ಅಲೋ ಮಾಡಲ್ಲ. ಇಷ್ಟು ಡಾಕ್ಯುಮೆಂಟ್ಸ್ನ ನಗರಸಭೆ ಕಮಿಷನರ್ ಅವ್ರು ಹ್ಯಾಂಡಲ್ ಮಾಡ್ತಾರೆ. ತಗೊಂಡ ಮೇಲೆ ತಗೊಂಡ ನಂತರ ನಾವೇನು ಮಾಡ್ತೀವಿ, ಲಿಸ್ಟ್ ಪಬ್ಲಿಷ್ ಮಾಡ್ತೀವಿ. ನಮಗೆ ವಾರ್ಡ್ ನಂಬರ್ ಒನ್ನಿಂದ ಇಷ್ಟು ಅರ್ಜಿ ಬಂದಿದೆ, ಇಂಥ ಹೆಸರು ಬಂದಿದೆ, ವಾರ್ಡ್ ನಂಬರ್ ಟೂ ಇಂದ ಇಷ್ಟು ಬಂದಿದೆ, ತ್ರೀ ಇಂದ ಇಷ್ಟು ಬಂದಿದೆ, ಈ ಥರ ಒಂದು ಅರ್ಜಿ. ಯಾವುದಾದ್ರೂ ಒಂದು ಎರಡು ಟೆಕ್ನಿಕಲ್ ಸಮಸ್ಯೆ ಇದ್ದರೆ ಆ ಹೆಸರು ಸಮೇತ ಮೀಡಿಯಾ ಮುಂದೆ ನಾವು ಪಬ್ಲಿಷ್ ಮಾಡ್ತೀವಿ. ಇದು ಮೊದಲ ಹಂತ. ಯಾಕೆಂದರೆ ಯಾವುದಿದೆಯೋ ಅದನ್ನ ಟ್ರಾನ್ಸ್ಪರೆಂಟಾಗಿ ಮೀಡಿಯಾ ಮುಂದೆ ಇಡ್ತೀವಿ. ಅದಾದ ಮೇಲೆ ನಾವೀಗ ಜಿ ಪಿ ಎಸ್ ಮಾಡಬೇಕು ಖಾತಾ ಕೊಡೋಕ್ಕೆ. ಅದನ್ನೆಲ್ಲ ಇಮಿಡಿಯೇಟ್ ಮ್ಯಾನ್ ಪವರ್ ಹೈರ್ ಮಾಡಿ ಈ ತೊಂಬತ್ತು ದಿನದಲ್ಲಿ ದಯವಿಟ್ಟು ನಾನು ಜನತೆಗೆ ಕೈ ಮುಗಿದು ವಿನಂತಿಸ್ತೇನೆ, ತಮ್ಮ ಡಾಕ್ಯುಮೆಂಟ್ಸ್ನ ತಮ್ಮ ವಾರ್ಡಲ್ಲಿ ಕಲೆಕ್ಟ್ ಮಾಡ್ತೀವಿ. ತಮ್ಮ ವಾರ್ಡಲ್ಲಿ ಎಲ್ಲಿ ನಾವು ಕಲೆಕ್ಟ್ ಮಾಡಿದ್ದೀವೋ ಡಾಕ್ಯುಮೆಂಟ್ಸ್ನ ಅಲ್ಲೇ ಬಂದು ನಾವು ಸಂಬಂಧಪಟ್ಟ ಸದಸ್ಯರನ್ನ ವಿಶ್ವಾಸಕ್ಕೆ ತಗೊಂಡು ಖಾತಾನ ಅಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಕತೆ ಇಲ್ಲ, ತಾವು ಪದೇ ಪದೇ ನಾವೊಂದು ಡೇಟ್ ಡಿಕ್ಲೇರ್ ಮಾಡ್ತೀವಿ, ನೈಂಟಿ ಡೇಸ್ ಇದೆ, ಪ್ರಿಯಾರಿಟಿ ವೈಸ್ ವಾರ್ಡ್ಸ್ ಇಟ್ಕೊಂಡು ತೊಂಬತ್ತು ದಿನದ ಒಳಗಡೆ ಮತ್ತೆ ಪ್ರೆಸ್ ಮೀಟ್ ಮಾಡಿ, ನೋಡಿ ಇವತ್ತು ಒಂದನೇ ವಾರ್ಡು, ಎರಡನೇ ವಾರ್ಡು, ಇಪ್ಪತ್ತನೇ ವಾರ್ಡು, ಇಪ್ಪತ್ತೈದನೇ ವಾರ್ಡು, ಮೂವತ್ತನೇ ವಾರ್ಡು ನಾವು ಅನೌನ್ಸ್ ಮಾಡಿ ಅದೇ ಜಾಗದಲ್ಲಿ ಮಾಧ್ಯಮದವರ ಮುಂದೆ ನಗರದ ಬಹುದಿನಗಳ ಸಮಸ್ಯೆ ಬಿ ಖಾತಾನ ಭ್ರಷ್ಟಾಚಾರ ಇಲ್ಲದೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ನಗರಸಭೆ ಕಮಿಷನರ್ ಸೈನಿಂಗ್ ಅಥಾರಿಟಿ, ನಾನು ಈ ತಾಲೂಕಿನ ಮೊದಲ ಪ್ರಜೆ, ಶಾಸಕ, ಮತ್ತು ನಾನೆಲ್ಲರೂ ನಗರಸಭೆಯವ್ರನ್ನ ವಿಶ್ವಾಸಕ್ಕೆ ತಗೊಂಡು ಮಾಡ್ತೀನಿ. ಆದರೆ ಇಲ್ಲಿ ಎಳ್ಳಷ್ಟು ಕೂಡ ನಾನು ಜನಸಾಮಾನ್ಯರಿಗೆ ವಿನಂತಿಸ್ತೇನೆ, ತಾವು ನಗರಸಭೆಗೆ ಹೋಗಿ ಯಾರಾದರೂ ದಲ್ಲಾಳಿಗಳು ಇದು ನೀವು ನೋಡಿ ಬಿ ಖಾತಾ ಮಾಡ್ಕೊಳ್ಳೋಕ್ಕೆ ನಾವೇನು ಎಲ್ಲ ಡಾಕ್ಯುಮೆಂಟ್ಸು ಕೇಳಲ್ಲ. ಏನು ಕಮಿಷನರ್ ಅವರೇ, ಕೆಲವು ಡಾಕ್ಯುಮೆಂಟ್ಸ್ ಇದ್ದರೂ ನಾವು ಬಿ ಖಾತಾ ಮಾಡ್ಕೊಡ್ತೀವಿ, ಚೆಕ್ ಲಿಸ್ಟ್ ಕೊಡ್ತೀವಿ, ಪಾಂಪ್ಲೆಟಲ್ಲಿ ಚೆಕ್ ಲಿಸ್ಟ್ ಪಬ್ಲಿಷ್ ಮಾಡ್ತೀವಿ, ಮನೆ ಮನೆಗೂ ತಲುಪಿಸ್ತೀವಿ, ಮತ್ತು ಇದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಬರ್ತೀವಿ.
ಚೆಕ್ ಲಿಸ್ಟ್ ಕೊಡ್ತೀವಿ ಸರ್.
ದಯವಿಟ್ಟು ಆ ತ್ರೀ ಡೇಸಲ್ಲೇ ಕೊಡಿ, ಯಾಕೆಂದರೆ ಗೌರ್ಮೆಂಟ್ ಎಂಪ್ಲಾಯೀಸ್ ಎಲ್ಲ ಒಂಬತ್ತು ಗಂಟೆಗೆ ಡ್ಯೂಟಿಗೆ ಹೋಗ್ತಾರೆ, ಅದಕ್ಕೆ ಸೆವೆನ್ಗೆ ಹಾಕಿದ್ದೀನಿ sir. Seven to one o'clock ಇರುತ್ತೆ. ನೋಡೋಣ, ಅದೇನಾದರೂ ಆಗಲಿಲ್ಲ ಅಂದರೆ one or two days extend ಮಾಡ್ತೀವಿ. ಮತ್ತು ಅದೇ ಜಾಗದಲ್ಲಿ ಲಿಸ್ಟ್ ಪಬ್ಲಿಷ್ ಮಾಡ್ತೀನಿ, ಮತ್ತು ಅದೇ ಜಾಗದಲ್ಲಿ ಹೋಗಿ ಖಾತಾ ಕೊಡ್ತೀವಿ. ಈಗ ಈಗ ಏನಾಗುತ್ತೆ, ಅವ್ರು ಪದೇ ಪದೇ ಅಲೆದಾಗ ದಲ್ಲಾಳಿಗಳು ಅವ್ರನ್ನ ಮಿಸ್ಯೂಸ್ ಮಾಡ್ಕೊತಾರೆ. ನಾನು ಚಿಕ್ಕಬಳ್ಳಾಪುರದ ಜನತೆಗೆ ನಿಮ್ಮ ಮನೆ ಮಗನಾಗಿ ನಾನು ಅಶ್ಯೂರೆನ್ಸ್ ಕೊಡ್ತೀನಿ, ನಿಮ್ಮ ಮನೆ ಬಾಗಿಲಿಗೆ ನಾನು ನಿಮ್ಮ ಸಂಬಂಧಪಟ್ಟ ಸದಸ್ಯರು ಅವ್ರು ಯಾರೇ ಇರ್ಬೋದು, ಇರ್ರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ನಿಮ್ಮ ಮನೆ ಹತ್ರ ಖಾತೆ ನಾನು ತಂದು ಕೊಡ್ತೀನಿ. ಭಯ ಬೀಳಬೇಡಿ, ಯಾರಿಗೂ ನಂಬಿ ಯಾರಿಗೂ ಒಂದು ರೂಪಾಯಿ ಕಾಸು ಕೊಡಬೇಡಿ. ಈ ವಿಚಾರದಲ್ಲಿ ನಾವು ಕಳೆದ ಆರು ಏಳು ತಿಂಗಳಿಂದ ಸರ್ ನಾವು ಬಿ ಖಾತಾ ಕೊಡಬೇಕು, ಈಗ ಬಿ ಬಿ ಎಂ ಪಿಯಲ್ಲಿದೆ ಎ ಖಾತಾ ಬಿ ಖಾತಾ ಕಾನ್ಸೆಪ್ಟ್. ಇಲ್ಲಿ ಪಾಪ ಅವ್ರಿಗೆ ಏನಾಗಿದೆ, ಸೇಲ್ ಡೀಡ್ ಇರುತ್ತೆ, ಅವ್ರದ್ದು ಅನ್ನೋದಕ್ಕೆ ಪ್ರೂಫೇ ಇಲ್ಲ. ಈಗ ಬಿ ಖಾತಾ ಇದ್ದರೆ ಒಂದು ಧೈರ್ಯ ಎಷ್ಟೋ ಜನಕ್ಕೆ, ಬಿ ಖಾತಾ ಇರುತ್ತೆ. ಸೊ ಇದು ಬಹುದಿನಗಳ ಕನಸು, ಇದನ್ನು ನಾವು ಈಡೇರಿಸೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ನಮ್ಮ ಸರ್ಕಾರಕ್ಕೆ ಧನ್ಯವಾದ ಅರ್ಪಿಸ್ತೀನಿ. ಈ ವಿಚಾರದಲ್ಲಿ ನಾನೆಲ್ಲ ಜನಸಾಮಾನ್ಯರಿಗೆ ಹೇಳ್ತೀನಿ, ನೀವು ಯಾವುದು ದುಡ್ಕೋ ಅವಶ್ಯಕತೆ ಇಲ್ಲ. ಯಾರಾದರೂ ದಲ್ಲಾಳಿಗಳು ನಿಮಗೆ ಆಸೆ ಇಡಿಸಿದ್ರೆ ಹಂಗೆ ಹಂಗೆ ಅಂದರೆ ಭಯ ಬೀಳ್ಬೇಡಿ. ನೀವು ಶಾಸಕರ ಕಚೇರಿನಾದರೂ ಅಪ್ರೋಚ್ ಆಗಿ ನಮ್ಮ ಗಮನಕ್ಕೆ ತೊಗೊಂಬನ್ನಿ, ಇಲ್ಲ ಸ್ಥಳೀಯ ಲೋಕಾಯುಕ್ತ ಕಚೇರಿಗಾದರೂ ಅಪ್ರೋಚ್ ಆಗಿ ಯಾರಾದರೂ ದಲ್ಲಾಳಿ ಇದ್ದರೆ ದಯವಿಟ್ಟು ಅವ್ರ ಹೆಸರು ಸಮೇತ ನಮಗೆ ಕೊಡಿ, ನಾವು ಕ್ರಿಮಿನಲ್ ಕೇಸ್ನ ರಿಜಿಸ್ಟರ್ ಮಾಡ್ತೀವಿ. ಇದು ಜನತೆಗೆ ನಾವು ಕೊಡ್ತಿರೋ ಆಶೆ. ಯಾಕೆಂದರೆ ಇದೆಲ್ಲ ಟ್ರಾನ್ಸ್ಪರೆನ್ಸಿ ತರ್ತಾ ಇದ್ದೀವಿ ಸರ್. ಖಾತಾ ಕಲೆಕ್ಟ್ ಮಾಡೋ ದಿನ ಮೂವತ್ತು, ಇದು ಏನು ಖಾತಾ ಕೊಡೋ ದಿನ ಮೂವತ್ತೊಂದು ವಾರ್ಡ್ಗೂ ಮಾಧ್ಯಮದವ್ರಿಗೆ ಮುಕ್ತ ಆಹ್ವಾನ, ಕಲೆಕ್ಟ್ ಮಾಡೋ ದಿನ ಮುಕ್ತ ಆಹ್ವಾನ. ನಾವು ನಿಮಗೆ ಲಿಸ್ಟ್ ಪಬ್ಲಿಷ್ ಮಾಡ್ತೀವಿ ಆವತ್ತು ಸಂಜೆನೆ, ಸರ್ ಇಷ್ಟು ಬಂದಿದೆ, ವಾರ್ಡ್ ವೈಸ್ ಲಿಸ್ಟ್ ಬಿಡುಗಡೆ ಮಾಡ್ತೀವಿ. ಟೆಕ್ನಿಕಲ್ ಸಮಸ್ಯೆ ಇದ್ರೆ ಎಲ್ಲಿ ಗೊತ್ತಾ, ಭ್ರಷ್ಟಾಚಾರಕ್ಕೆ ಅವಕಾಶ ಆಗೋದು ಎಲ್ಲಿ ಗೊತ್ತಾ, ಪದೇ ಪದೇ ಸುತ್ತಿಸಿದಾಗ ಕೆಲವ್ರು ಏನು ಮಾಡ್ಬಿಡ್ತಾರೆ, ಸುತ್ತಕ್ಕೆ ಪೇಷನ್ಸ್ ಇಲ್ಲದೆ ಇರೋರು ಕಾಸು ಕೊಡಕ್ಕೆ ಹೋಗ್ತಾರೆ. ಸೊ ನಾ ಅಲ್ಲೇನು ಮಾಡ್ತೀವಿ ನಾವು, ಟೆಕ್ನಿಕಲ್ ಸಮಸ್ಯೆ ಇರೋ ಲಿಸ್ಟನ್ನು ಮೀಡಿಯಾ ಮುಂದೆ ಪಬ್ಲಿಷ್ ಮಾಡ್ತೀವಿ, ಅವ್ರ ಗಮನಕ್ಕೂ ತರ್ತೀವಿ. ಸೊ ಇದು ಇದು ರಾಜಕಾರಣದಲ್ಲಿ ಇದೊಂದು ಭಾಳ ತುಂಬ ಎಚ್ಚರಿಕೆಯಿಂದ ನಾನು ಇದು ಗೆಜೆಟ್ ಬರಲಿ ಅಂತ ಕಾಯ್ತಿದ್ದೆ. ನನ್ನ ರಾತ್ರಿ ಬಂತು, ಇದಕ್ಕೆ ತಯಾರಿ ನಾನು ತುಂಬ ತಿಂಗಳಿಂದನೇ ಮಾಡ್ಕೊಂಡಿದ್ದೆ. ವಿತ್ ಲೊಕೇಶನ್ ಕೂಡ ಇದೆ, ಮಾಧ್ಯಮದವ್ರಿಗೆ ಶೇರ್ ಮಾಡ್ತೀನಿ ಸರ್. ಮೂವತ್ತೊಂದು ವಾರ್ಡಲ್ಲಿ ನಾವು ಎಲ್ಲಿ ಅಂತ. ಇದು ಪಾಂಪ್ಲೆಟ್ ಇವತ್ತು ಸಂಜೆ ಪ್ರಿಂಟ್ಗೆ ಹೋಗುತ್ತೆ, ಯಾಕೆಂದರೆ ಗೆಜೆಟ್ ಓದದೆ ಪ್ರಿಂಟ್ ಮಾಡೋದು ಬೇಡ ಅಂತ ಗೆಜೆಟಲ್ಲಿ ಕ್ಲಿಯರಾಗಿ ಬರ್ಕೊಟ್ಟಿದ್ದಾರೆ. ಹಾಂ.